ನಾನೀಗ ನಿಮ್ಗೆ ಶೋಲಾ ಕಾಡನ್ನು ತೋರಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ಇದನ್ನ ನೋಡೋದಕ್ಕೆ ಯಾರು ಬರೋದಿಲ್ಲ, ಬರೋದು ರಿಸ್ಕ್ ಕೂಡ ಹೌದು. ನೋಡಿ, ಅಲ್ಲಿ ಒಂದು ಸ್ಟ್ರೀಮ್ ನೀವು ನೋಡ್ತಾ ಇದ್ದೀರಿ. ಅಲ್ಲಿಗೀಗ ನಾವು ಹೋಗುವ ಪ್ರಯತ್ನ ಮಾಡ್ತೇವೆ.
ಹಾ ಹ್ಮ್ ಚಾರ್ಮಾಡಿ ಘಾಟಿಯಲ್ಲಿ ಅಂದಾಜು ಸಮುದ್ರ ಮಟ್ಟದಿಂದ ಮೂರು ಸಾವಿರ ಅಡಿ ಎತ್ತರದ ಬೆಟ್ಟ ಕಣಿವೆ ಪ್ರದೇಶದಲ್ಲಿದ್ದೇವೆ.
ಹ್ಮ್ ಹ್ಮ್
ನಾವು ಗಾಳಿ, ಬೆಳಕು, ನೀರು ಎಲ್ಲವನ್ನು ಪಡೆದುಕೊಳ್ತೇವೆ. ಆದ್ರೆ ನಾವು ಪಶ್ಚಿಮ ಕೊಡುವ ಗಿಫ್ಟ್ ಏನಂದ್ರೆ ನೋಡಿ, ಇದು ಪ್ಲಾಸ್ಟಿಕ್. ಇದು ಎಲಿಫೆಂಟ್ ಕಾರಿಡಾರ್ ಏರಿಯಾ. ಇದು ಬರಗಾಲ ಯಾಕಾಯ್ತು ಹೇಳಿದ್ರೆ ನಾವು ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡಬೇಕಿತ್ತು. ಪಶ್ಚಿಮ ಘಟ್ಟ ಜೀವಂತವಾಗಿದ್ರೆ, ನೆಮ್ಮದಿಯಾಗಿದ್ರೆ ಇವತ್ತು ಇಡೀ ನಮ್ಮ ನಾಡಿಗೆ ಬರುವಂತಹ ನದಿಗಳು ನೆಮ್ಮದಿಯಾಗಿರ್ತದೆ. ನದಿ ಹೇಳಿದ್ರೆ ನಮ್ಮ ಜನರಿಗೆ ಒಂದು ಡಂಪಿಂಗ್ ಕಸದ ತೊಟ್ಟಿ ಅಂತ ಆಗಿಬಿಟ್ಟಿದೆ. ಇದೇ ನಮ್ಮ ದುರಂತ. ಕಾಡಿನಲ್ಲಿ ಏನಾದ್ರೂ ಪಾರ್ಟಿ ಮಾಡೋರು, ಇಲ್ಲಿ ಬಂದು ಡಿಜೆ ಮಾಡೋರು, ಇಂಥವರು ಕಾಡಿಗೆ ಬಹಳ ಅಪಾಯಕಾರಿ. ಇವತ್ತು ಈ ನೀರನ್ನು ನಾವು ಕುಡಿಬೋದು. ಯಾಕೆಂತ ಹೇಳಿದ್ರೆ ಇದ್ರ ಇದರಲ್ಲಿ ಮೆಡಿಸಿನಲ್ ಪವರ್ ಇದೆ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ಇವತ್ತು ತುಂಬಾ ಸ್ಪೆಷಲ್ ವಿಡಿಯೋ. ಯಾಕೆ ಅಂತಂದ್ರೆ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಚಾರ್ಮಾಡಿ ಘಾಟ್ ಹತ್ರ ಬಂದಿದ್ದೇನೆ. ಇನ್ನೇನ್ ಹತ್ಬೇಕಾಗಿದೆ ಅಷ್ಟೇ, ನಾನು ಒಬ್ಬನೇ ಬಂದಿಲ್ಲ. ಇವತ್ತು ಜೀಪಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಚಿತ್ರ ಕಲಾವಿದರು ಮತ್ತು ಬಹಳ ಪ್ರಸಿದ್ಧ ಪರಿಸರ ಪ್ರೇಮಿ, ಪರಿಸರವಾದಿ ದಿನೇಶ್ ಹೊಳ್ಳ ಮತ್ತು ಅವರ ಸ್ನೇಹಿತರಾದಂತಹ ಸಚಿನ್ ಬಿಡೆ ಅವ್ರ ಜೊತೆಗೆ ನಾವು ಚಾರ್ಮಾಡಿ ಘಾಟಿಯ ಮೇಲೆ ಎಷ್ಟು ಹೈಟಿಗೆ ಹೋಗಕ್ಕಾಗುತ್ತೋ ಅಷ್ಟು ಹೈಟ್ ಹೋಗ್ತೇವೆ. ಯಾಕೆಂತಂದ್ರೆ ಅಲ್ಲಿ ನಿಮ್ಗೆ ತುತ್ತ ತುದಿ ಕಾಣಬೇಕು ಅಂತ ಒಂದು, ಮತ್ತೆ ಈ ಶೋಲಾ ಫಾರೆಸ್ಟ್, ರೈನ್ ಫಾರೆಸ್ಟ್ ಅಂತ ನಾವೇನ್ ಕರಿತೇವೆ ಅದ್ರ ಬಗ್ಗೆ ಆ, ನಿಮಗೆ ಹೇಳ್ಬೇಕು ಅಂತ. ಯಾಕೆ ಅಂತಂದ್ರೆ ಸದ್ಯದಲ್ಲೇ ರಾಜ್ಯದಲ್ಲಿ ಆ ಭೀಕರ ಬರಗಾಲವನ್ನ ಎದುರಿಸುವಂತಹ ಮುನ್ಸೂಚನೆಯನ್ನ ನಾವೀಗ ಕಾಣ್ತಾ ಇದ್ದೇವೆ. ನಮ್ಮ ಸುತ್ತ ಇರುವಂತಹ ಕೆರೆ, ನದಿ, ಹೊಳೆ, ಬಾವಿ ಎಲ್ಲವೂ ಕೂಡ ಬತ್ತಿ ಹೋಗಿದೆ. ಈ ವರ್ಷ ಸರಿಯಾಗಿ, ಅಂದ್ರೆ ಕಳೆದ ವರ್ಷ ಸರಿಯಾಗಿ ಮಳೆ ಆಗಿಲ್ಲ. ಪಶ್ಚಿಮ ಘಟ್ಟಕ್ಕೂ ನಮ್ಮ ಸುತ್ತಮುತ್ತಲಿರುವಂತಹ ಬಾವಿಗೂ ಕೆರೆಗೂ ಹೊಳೆಗೂ ಏನ್ ಸಂಬಂಧ? ಜೋರಾಗಿ ಪಶ್ಚಿಮ ಘಟ್ಟದಲ್ಲಿ ಮಳೆ ಆದ್ರೆ ನಮ್ಮ ಸುತ್ತಲಿನ ಕೆರೆ ಹೇಗೆ ತುಂಬುತ್ತೆ, ನದಿ ಹೇಗೆ ತುಂಬುತ್ತೆ, ಸಮೃದ್ಧವಾಗಿರುತ್ತೆ, ರೈನ್ ಫಾರೆಸ್ಟ್ ಹೇಗೆ ಕೆಲಸ ಮಾಡುತ್ತೆ, ಇದೆಲ್ಲದ್ರ ಬಗ್ಗೆ ಒಂದು ಸಣ್ಣ ಅಧ್ಯಯನವನ್ನ ಮಾಡಬೇಕು, ಈ ವಿಡಿಯೋ ಮೂಲಕ ತೋರಿಸ್ಬೇಕು. ಅದ್ರ ಜೊತೆಗೆ ನಾವೇನ್ ಮಾಡ್ಬೋದು ಅನ್ನೋದನ್ನ ಕೂಡ ನಿಮಗೆ ಹೇಳುವಂತ ಪ್ರಯತ್ನ ಮಾಡಬೇಕು ಅನ್ನೋದೇ ನಮ್ಮ ಈ ವಿಡಿಯೋದ ಸಾರ. ಬನ್ನಿ ನಮ್ ಜೊತೆ ಶೋಲಾ ಫಾರೆಸ್ಟಿಗೆ, ಚಾರ್ಮಾಡಿ ಘಾಟಿಗೆ ಹೋಗೋಣ. ಸೊ ಹೊಳ್ಳ ಸರ್, ನಾವೀಗ ಒಂದು ದಟ್ಟ ಆ, ಕಾಡಿನ ಪ್ರದೇಶಕ್ಕೆ ಬಂದಿದ್ದೇವೆ. ಈ ಕಾಡಿನ ಹೆಸರು ಮತ್ತು ಇದರ ವಿಶೇಷತೆ, ಮಹತ್ವ ಎಲ್ಲವನ್ನ ನಾವು ಕೇಳೋದಕ್ಕೆ ಕಾತುರರಾಗಿದ್ದೇವೆ.
ಮಂಗಳೂರು ನಗರ ಇರಲಿ, ಬೆಂಗಳೂರು ಮಹಾನಗರ ಇರಲಿ, ಫ್ಲಾಟ್ಗಳಲ್ಲಿ, ಮನೆಗಳಲ್ಲಿ, ಬಡಾವಣೆಗಳಲ್ಲಿ ಅಡಿಗೆ ಕೋಣೆಯಲ್ಲಿ ಟ್ಯಾಪ್ ತಿರುಗಿಸಿಕೊಂಡು ನೀರು ಬರ್ತದೆ.
ಹ್ಮ್
ಬಚ್ಚಲಗೋಳೆಯಲ್ಲಿ ಸ್ನ್ಯಾಪ್ ತಿರುಗಿಸಿಕೊಂಡು ನೀರು ಬರ್ತದೆ.
ಹ್ಮ್
ನೀರು ಎಲ್ಲಿಂದ ಅಂತ ಹಲವಾರು ಜನರಿಗೆ ಪ್ರಶ್ನೆಗಳಿಗೆ ಉತ್ತರ ಇರುವುದಿಲ್ಲ. ಮಕ್ಕಳ ಹತ್ರ ಕೇಳಿದ್ರೆ ಓವರ್ ಟ್ಯಾಂಕ್ ಇಂದ ಬರ್ತದೆ ಅಂತ ಹೇಳ್ಬೋದು.
ಕರೆಕ್ಟ್. ಹ್ಮ್
ಓವರ್ ಟ್ಯಾಂಕ್ ನೀರಿಂದ ಬರ್ತದೆ, ವರ್ಷ ಪೂರ್ತಿ ಎಲ್ಲಿಂದ ಬರ್ತದೆ ಅಂತ ಹೇಳಿದ್ರೆ ಮಂಗಳೂರು ಮಹಾನಗರ ಪಾಲಿಕೆಯವರು ತುಂಬೆಯಲ್ಲಿ ಒಂದು ಡ್ಯಾಮ್ ಕಟ್ಟಿದ ಕಾರಣ ನೇತ್ರಾವತಿಯ ನೀರನ್ನು ಸಂಗ್ರಹ ಮಾಡಿ ಇಡೀ ನೀರಿಗೆ ನೀರು ಸರಬರಾಜು ಮಾಡುದು.
ಹ್ಮ್. ಹ್ಮ್ ಹ್ಮ್
ಆದ್ರೆ ಆ ನೇತ್ರಾವತಿ ನದಿಗೆ ಎಷ್ಟು ಒರತೆಗಳಿವೆ, ಎಷ್ಟು ಜಲಪಾತಗಳಿವೆ, ಎಷ್ಟು ಉಪನದಿಗಳಿವೆ ಅಂತ ಪ್ರದೇಶದಲ್ಲಿ ನಾವಿದ್ದೇವೆ. ಇದು ಬಹಳ ಸೂಕ್ಷ್ಮ, ಅತಿ ಸೂಕ್ಷ್ಮ ಪ್ರದೇಶ, ಸೆನ್ಸಿಟಿವ್ ಏರಿಯಾ. ಅಂದ್ರೆ ನಾವೀಗಿರುವುದು ಶೋಲಾ ಕಾಡು. ಏನು ಶೋಲಾ ಕಾಡು ಅಂತ ಪ್ರಶ್ನೆ ಬರ್ಬೋದು. ಶೋಲಾ ಕಾಡು ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ. ಪಶ್ಚಿಮ ಘಟ್ಟದಲ್ಲಿ ಶೋಲಾ ಕಾಡು ಅಂದ್ರೆ ಈ ಪಶ್ಚಿಮ ಘಟ್ಟದಲ್ಲಿ ಶೋಲಾ ಕಾಡು ಇದ್ದ ಕಾರಣ ಇವತ್ತು ಎಲ್ಲಾ ನದಿಗಳು ಉಗಮವಾಗುವಂತ ಸ್ಥಳ ಇದು. ಮತ್ತೆ ವರ್ಷ ಪೂರ್ತಿ ಇಲ್ಲಿ ನಮ್ಗೆ ನಗರದಲ್ಲಿ ನಾಲ್ಕು ತಿಂಗಳು ಮಳೆಗಾಲ ಆದ್ರೆ ಪಶ್ಚಿಮ ಘಟ್ಟದಲ್ಲಿ ಆರು ತಿಂಗಳು ಮಳೆ ಆಗ್ತದೆ. ಈ ಮಳೆ ನೀರನ್ನು ಸಂಗ್ರಹ ಮಾಡಿ, ಮಳೆ ನೀರಿನ ಸಂಗ ನೀರನ್ನು ಸಂಗ್ರಹ ಮಾಡಿಕೊಂಡು ಹೊಳೆಗೆ ಸರಬರಾಜು ಮಾಡಿ ಹೊಳೆಯನ್ನು ವರ್ಷ ಪೂರ್ತಿ ಜೀವಂತವಾಗಿರಿಸುವಂತಹ ಶಕ್ತಿ ಸಾಮರ್ಥ್ಯವುಳ್ಳ ಕಾಡು ಅಂದ್ರೆ ಈ ಶೋಲಾರಣ್ಯ, ಮಳೆ ಕಾಡು, ರೈನ್ ಫಾರೆಸ್ಟ್ ಅಂತ ಹೇಳ್ತೇವೆ. ನೋಡಿ, ಇಲ್ಲಿ ಸಣ್ಣ ಒಂದು ಒರತೆ ಇದೆ. ಈ ಒರತೆ ಪ್ರದೇಶ ಹೇಳಿದ್ರೆ ಇದು ನಾವು ಎಣಿಸ್ಬೋದು ಬಹಳ ಸಣ್ಣ ಒಂದು ನೀರಿನ ಸಣ್ಣ ಝರಿ ಅಂತ ಹೇಳ್ಕೊಳ್ಳೋದು. ಇಲ್ಲ, ಇದು ಯಾವುದೇ ನದಿ ಇಲ್ಲಿ ಇದೀಗ ನೇತ್ರಾವತಿ ಹೋಗುವಂಥದ್ದು. ಪಶ್ಚಿಮ ಘಟ್ಟದಲ್ಲಿ ಉಗಮವಾಗುವ ಯಾವುದೇ ನದಿಗಳು ಬಹಳ ಸೂಕ್ಷ್ಮ ಪ್ರದೇಶ ಇದು. ಬಹಳ ನಮ್ಗೆ ನಮ್ಮ ದೇ ದೇಹದ ನರನಾಡಿ ಹೇಗೆ ಪ್ರತಿಯೊಂದು ನರನಾಡಿಗೆ ಎಷ್ಟು ಪ್ರಾಮುಖ್ಯವೋ ಅದೇ ರೀತಿ ಇವತ್ತಿನ ನೀರಿನ ಒರತೆ ತುಂಬಾ ಬಹಳ ಪ್ರಾಮುಖ್ಯವಾದ ಪ್ರದೇಶ. ನೋಡಿ, ಈ ನೀರು ಹರಿದುಕೊಂಡು ಕೆಳಗೆ ಹೋಗ್ತದೆ. ಕೆಳಗೆ ಹೋಗೋ ಇನ್ನೊಂದು ಇದೇ ತರದ ತೊರೆ ಅದಕ್ಕೆ ಸೇರಿಕೊಂಡು ಹೋಗ್ತದೆ. ಇನ್ನು ಕೆಳಗಿನ ಮೇಲ್ಪದರಿಂದ ಕೆಳ ಹಂತಕ್ಕೆ ಹೋಗುವಾಗ ಒಂದಷ್ಟು ಒರತೆಗಳು, ಒಂದಷ್ಟು ನೀರು, ಒಂದಷ್ಟು ಸೇರಿಕೊಂಡು ನದಿಯ ಗಾತ್ರ, ನೀರಿನ ಹರಿವಿನ ಗಾತ್ರ ವಿಶಾಲ ಆಗ್ತಾ ಬರ್ತದೆ. ಇವತ್ತು ಈ ನೀರನ್ನು ನಾವು ಕುಡಿಬೋದು. ಯಾಕೆಂತ ಹೇಳಿದ್ರೆ ಇಡೀ ಇದರಲ್ಲಿ ಮೆಡಿಸಿನಲ್ ಪವರ್ ಇದೆ. ಯಾಕೆ ಮೆಡಿಸಿನಲ್ ಪವರ್ ಹೇಳಿದ್ರೆ, ನಾವಿವತ್ತು ನಗರದಲ್ಲಿ ಬಿಸ್ಲೆರಿ ಬಾಟ್ಲು, ಅದು ಬಾಟ್ಲು, ಇದು ಬಾಟ್ಲು ಅಂತ ಕುಡಿಬೋದು. ಅದು ಯಾವ ನೀರು ಅಂತ ಕಂಡು ಹಿಡಿದ್ರೆ ಯಾರಿಗೂ ಗೊತ್ತಿಲ್ಲ. ಯಾವ ನೀರನ್ನು ಕುಡಿಬೋದು. ನಮ್ಗೆ ಫ್ರಿಜ್ ಅಲ್ಲಿ ಕೋಲ್ಡ್ ಇಟ್ಟ ಕೂಡಲೇ ಅದು ಬಿಸ್ಲೇರಿ ಶುದ್ಧ ನೀರು ಅಂತ. ಆದ್ರೆ ಇದು ಶುದ್ಧ ನೀರು. ಯಾಕೆಂತ ಹೇಳಿದ್ರೆ ಈ ನೀರು ಬರುವಂತ ಹೇಳಿದ್ರೆ ಒಂದಷ್ಟಲ್ಲಿ ಕಲ್ಲು, ಮಣ್ಣು, ಬೇರು, ನಾರು, ಎಲೆ ಇದೆಲ್ಲ ಬರುವ ಕಾರಣ ಇದರಲ್ಲಿ ಮೆಡಿಸಿನಲ್ ಪವರ್ ಇದೆ. ಚಾರ್ಮಾಡಿ ಘಾಟಿಯಲ್ಲಿ ಅಂದಾಜು ಸಮುದ್ರ ಮಟ್ಟದಿಂದ ಮೂರು ಸಾವಿರ ಅಡಿ ಎತ್ತರದ ಬೆಟ್ಟ ಕಣಿವೆ ಪ್ರದೇಶದಲ್ಲಿದ್ದೇವೆ.
ಹ್ಮ್ ಹ್ಮ್
ನಮ್ಮ ಎದುರುಗಡೆ ಬಾರಿಮಲೆ, ಅಲ್ಲಿ ಮಿಂಚುಕಲ್ಲು, ಬೇರೆ ಬೇರೆ ಬೆಟ್ಟಗಳು ಕಾಣ್ತಾ ಉಂಟು. ಇಲ್ಲಿನ ವಿಶೇಷತೆ ಅಂತ ಹೇಳಿದ್ರೆ ನೋಡಿ, ಬೆಟ್ಟದ ಮೇಲ್ಗಡೆ ಎಲ್ಲ ಕಡೆ ಹುಲ್ಲುಗಾವಲು ಪ್ರದೇಶ ಇದೆ.
ಹ್ಮ್
ಬೆಟ್ಟದ ಎರಡು ಕಣಿವೆ ಸಂದುಗಳಲ್ಲಿ ಥಿಕ್ ಫಾರೆಸ್ಟ್ ಇದೆ, ಅದು ಶೋಲಾ ಫಾರೆಸ್ಟ್. ಮಳೆಗಾಲದಲ್ಲಿ ಈ ಹುಲ್ಲುಗಾವಲು ಪ್ರದೇಶದಲ್ಲಿ ಬಿದ್ದ ಮಳೆ ನೀರನ್ನು, ಆ ಆರು ತಿಂಗಳ ಮಳೆ ನೀರನ್ನು ಈ ಶೋಲಾ ಫಾರೆಸ್ಟ್ ತನ್ನ ಮಡಿಲಲ್ಲಿ ಸಂಗ್ರಹಿಸಿಕೊಂಡು ಹಂತ ಹಂತವಾಗಿ ಹೊಳೆಗೆ ಸರಬರಾಜು ಮಾಡುವಂತ ವ್ಯವಸ್ಥೆ.
ಹ್ಮ್ ಸರ್, ಈ ಶೋಲಾ ಫಾರೆಸ್ಟ್ ಅಂತಂದ್ರೆ ಅಲ್ಲಿ ಕಾಣುವಂತಹ ದಟ್ಟ ಹಸಿರು ಪ್ರದೇಶ.
ದಟ್ಟ ಹಸಿರು ಪ್ರದೇಶ ಶೋಲಾ ಫಾರೆಸ್ಟ್. ಈ light green ಆಗಿ ಕಾಣುವಂಥದ್ದು ಇದು ಹುಲ್ಲುಗಾವಲು ಪ್ರದೇಶ.
Okay okay okay
ಹುಲ್ಲುಗಾವಲು ಪಶ್ಚಿಮ ಘಟ್ಟಕ್ಕೆ ಬಹಳ ಪ್ರಮುಖ ಪಾತ್ರವಾದ, ಯಾಕಂದ್ರೆ ಜೀವಂತಿಕೆಗೆ ಪ್ರಮುಖ ಪಾತ್ರವಾಗಿರುವಂಥದ್ದು.
ಓಕೆ
ಮಳೆ ನೀರನ್ನು ಅದರ ಒಳಗಿನ ಜಲನಾಡಿಗಳಲ್ಲಿ, ಮಣ್ಣಿನ ಒಳಗ ಪದ ಪದರಗಳಲ್ಲಿ ಶೋಲಾ ಅರಣ್ಯಕ್ಕೆ ಸರಬರಾಜು ಮಾಡುವಂಥದ್ದು, ಶೋಲಾ ಸರಬರಾಜು ಮತ್ತೆ ಹೊಳೆಗೆ ಸರಬರಾಜು ಮಾಡುವಂಥದ್ದು.
ರೈಟ್
ಇದು ಎಲಿಫೆಂಟ್ ಕಾರಿಡಾರ್ ಏರಿಯಾ ಇದು.
okay
ಈ ಎಲಿಫೆಂಟ್ ಅರಣ್ಯ ವಲಯದಲ್ಲಿ ಆನೆಗಳು ಸುತ್ತುವರಿದಷ್ಟು ನೋಡಿ, ಆನೆ ಎಲ್ಲಾ ಪ್ರದೇಶದಲ್ಲಿ ಹೋಗಿ ಅದು ಲದ್ದಿಯಲ್ಲಿ ಹಾಕ್ತದೆ ನೋಡಿ, ಅಲ್ಲಿ ಕಾಡು ಬೆಳವಣಿಗೆ. ಆದ್ರಿಂದ ಈ ಪಶ್ಚಿಮ ಘಟ್ಟದ ಕಾಡಿನೊಳಗೆ ಎಲ್ಲಾ ಜೀವಿಗಳು ಜೀವ ಸಂಕೀರ್ಣದಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದು. ಅದಕ್ಕೆ ತಕ್ಕ ಈ ಬೆಟ್ಟ, ಗುಡ್ಡ, ಕಣಿವೆಗಳು, ಹುಲ್ಲುಗಾವಲು ಇದೆಲ್ಲ ಒಂದು ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇರುವ ಕಾರಣ ಇಲ್ಲಿ ಒಂದಕ್ಕೆ ಏನಾದ್ರು ಸಮಸ್ಯೆ ಆದ್ರೆ ಎಲ್ಲದಕ್ಕೂ ಸಮಸ್ಯೆ ಆಗ್ತಾ ಬರ್ತದೆ.
ಎಲ್ಲದಕ್ಕೂ ಸಮಸ್ಯೆ ಆಗುತ್ತೆ.
ಇಲ್ಲಿ ಪಶ್ಚಿಮ ಘಟ್ಟದ ಹುಲ್ಲುಗಾವಲು ಪ್ರದೇಶ ಹೇಗೆಂದ್ರೆ, ಒಬ್ಬ ಮನುಷ್ಯನಿಗೆ ಚರ್ಮ ಇದ್ರೆ ಹೇಗೆ ಅವನು ರಕ್ಷ ಆರೋಗ್ಯವಾಗಿರ್ತಾನೆ, ಚರ್ಮ ಕಿತ್ತ ಮನುಷ್ಯನಾಗಿ ಆಗ್ತಾ ಉಂಟು ಇವತ್ತು ಹುಲ್ಲುಗಾವಲು ಪ್ರದೇಶ. ನೋಡಿ, ಒಂದು ಪ್ರದೇಶಕ್ಕೆ ಒಂದು ಕಾಡ್ಗಿಚ್ಚು ಬಿದ್ದಾಗ ಅದು ಏನಾದರೂ ಪರಿಸ್ಥಿತಿಯನ್ನು ಸರಿ ಮಾಡಿಕೊಳ್ತದೆ. ಆದ್ರೆ ನಿರಂತರವಾಗಿ ಅದೇ ಬೆಟ್ಟಕ್ಕೆ ನಾಲ್ಕು ಸಲ ಕಾಡ್ಗಿಚ್ಚು ಬಿದ್ದರೆ ಆ ಹುಲ್ಲುಗಾವಲು ಪ್ರದೇಶ ಹೊತ್ತಿ ಹೋಗಿ ಅದರ ಬೇರು ಕಾಂಡ ಸಮೇತ ಹೊತ್ತಿ ಹೋದರೆ ಮುಂದಿನ ಮಳೆಗಾಲದಲ್ಲಿ ಅಲ್ಲಿ ಚಿಗುರ್ಲಿಕ್ಕೆ ಅವಕಾಶ ಇಲ್ಲದೆ ಮಳೆ ನೀರು ನೇರವಾಗಿ ಬಿದ್ದು ಅಲ್ಲಿನ ಮಣ್ಣಿನ ಸವಕಳಿಯಾಗಿ ಭೂಕುಸಿತಕ್ಕೆ ಅವಕಾಶ ಆಗ್ತದೆ. ಇನ್ನೊಂದು ಕಾಡ್ಗಿಚ್ಚು ಬಿದ್ದಿದೆ ಹೇಳ್ತಾರೆ, ಕಾಡ್ಗಿಚ್ಚು ಬಿದ್ದದಲ್ಲ, ಕಾಡ್ಗಿಚ್ಚು ಹಾಕುದು, ಇದು ಮ್ಯಾನ್ ಮೇಡ್. ಯಾವಾಗಲೂ ಕಾಡ್ಗಿಚ್ಚು ಅಂದ್ರೆ ಮಾನವ ನಿರ್ಮಿತ ದುರಂತ ಅದು. ಈಗ ಏನಾಗ್ತದೆ, ಈ ತರ ಆದ್ರೆ ಪ್ರತಿ ವರ್ಷ ಮಳೆಯ ನೀರಿನ ಇಳುವರಿ ಕ್ರಮ ಅಂದ್ರೆ ನೀರಿನ ಕ್ಯಾಚ್ಮೆಂಟ್ ಏರಿಯಾ ಬರಿದಾಗ್ತಾ ಆಗ್ತಾ ಆಗ್ತಾ ಹುಲ್ಲುಗಾವಲು ಪ್ರದೇಶ ಕಡಿಮೆಯಾಗಿ ಶೋಲಾರಣ್ಯಕ್ಕೆ ನೀರು ಸರಬರಾಜು ಕಡಿಮೆಯಾಗಿ ಅದು ನೇರವಾಗಿ ನೇತ್ರಾವತಿಗೆ ಹೊಡೆತ ಬೀಳ್ತದೆ. ಪಶ್ಚಿಮ ಘಟ್ಟದ ಕಾಡಿನ ಒಳಗೆ ಬೃಹತ್ ಮರಗಳಿಂದ ಹಿಡಿದು ಚಿಕ್ಕ ಗಿಡಗಳು, ಆಮೇಲೆ ಇಲ್ಲುವ ಬೀಳು ಬಳ್ಳಿ, ಆಮೇಲೆ ಕೆಳಗಿನ ಮಣ್ಣು, ಈ ತರಗೆಲೆಗಳು ಎಲ್ಲ ಒಂದಕ್ಕೊಂದು ಸಂಬಂಧ ಇದೆ. ನೋಡಿ, ತರಗೆಲೆಗಳು ಬಿದ್ದಷ್ಟು ಪಶ್ಚಿಮ ಘಟ್ಟದ ಮೇಲ್ಮೈ ಮಣ್ಣಿನ ಪದರ ಫಲವತ್ತಾಗಿ ನೀರು ಹರಿಯಲಿಕ್ಕಂದ್ರೆ ಮಳೆಗಾಲದಲ್ಲಿ ನೀರು ಹರಿದು ಹೋಗದಂತೆ ಒಳಗೆ ಶೇಖರಣೆ ಆಗುವಂತೆ ಕೆಲಸ ಮಾಡ್ತಾ ಇರ್ತವೆ. ಆಮೇಲೆ ಕಣ್ಣಿ ಕಾಣದ ಇರುವೆಗಳು, ಗೆದ್ದಲು ನೋಡಿ, ಇಲ್ಲಿ ಗೆದ್ದಲು ಹುಳುಗಳು, ಇರುವೆಗಳು ಮಣ್ಣನ್ನು ಕೊರಿತವೆ. ಆ ಮಣ್ಣನ್ನು ಕೊರೆದು ಒಳಗಡೆಯ ಮಣ್ಣನ್ನು ಮೇಲ್ಗಡೆ ಹಾಕ್ತವೆ. ಅವುಗಳು ಅವುಗಳ ಭದ್ರತೆಗೆ, ಅವುಗಳ ಬದುಕಿಗೆ ಮಾಡಿದ್ರು ಈ ಮಣ್ಣಿನಲ್ಲಿ ಫಲವತ್ತತೆ, ಇದರಲ್ಲಿ ಪೋಷಕಾಂಶಗಳಿರುವ ಕಾರಣ ಇವುಗಳು ನದಿ ನೀರಲ್ಲಿ ಹೊಳೆಗೆ ಹೋಗಿ ನದಿಯ ಮೀನುಗಳಿಗೆ, ಸಮುದ್ರದ ಮೀನುಗಳಿಗೆ ಆಹಾರವಾಗ್ತದೆ. ನಾವು ಗಾಳಿ, ಬೆಳಕು, ನೀರು ಎಲ್ಲವನ್ನು ಪಡೆದುಕೊಳ್ತೇವೆ. ಆದ್ರೆ ನಾವು ಪಶ್ಚಿಮ ಕೊಡುವ ಗಿಫ್ಟ್ ಏನಂದ್ರೆ ನೋಡಿ, ಇದು ಪ್ಲಾಸ್ಟಿಕ್. ಎಲ್ಲಿ ನೋಡಿದ್ರೆ ಪ್ಲಾಸ್ಟಿಕ್. ನಗರದಲ್ಲಿ ಪ್ಲಾಸ್ಟಿಕ್ ಬಿಡಿ, ಪ್ಲಾಸ್ಟಿಕ್ ಲೋಕವ ನಿರ್ಮಾಣ ಆಗಿದೆ. ಕಾಡಲ್ಲಿಯೂ ಬಂದು ಈ ಪ್ಲಾಸ್ಟಿಕ್ ಬಿಸಾಡೋದು ಹೇಳಿದ್ರೆ ನೋಡಿ, ಒಂದು ಸೂಕ್ಷ್ಮ ಪ್ರದೇಶದಲ್ಲಿ ಮಳೆ ನೀರು ಹೋಗುವಂತ ಪ್ರದೇಶ, ಇಲ್ಲಿ ಒಂದಷ್ಟು ಪ್ಲಾಸ್ಟಿಕ್ ಬಾಟ್ಲಿ, ಅವರ ತ್ಯಾಜ್ಯ, ಇನ್ನೇನೋ ಸಾರಾಯಿ ಬಾಟ್ಲಿ ಬಿಸಾಡಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಮಳೆಯ ಮಳೆ ನೀರಿನ ಒರತೆ ಪ್ರದೇಶ, ಸಣ್ಣ ಸಣ್ಣ ಒರತೆಗಳು ಈ ಪ್ಲಾಸ್ಟಿಕ್ ಇಂದ ತುಂಬಿ ಹೋಗಿ ಅದು ಅಲ್ಲಿಗೆ ಬ್ಲಾಕ್ ಆಗಿಬಿಡ್ಬೋದು. ಕಾಡಿನ ತಮ್ಮ ಎಲ್ಲ ಸುಖಲ ಸಕಲ ವೈಭವಗಳನ್ನು ಅನುಭವಿಸ್ತಾರೆ. ಒಂದದನ್ನು ತಿಂದದನ್ನ ತಿಂದು ಹೋಗುವಾಗ ನೋಡಿ ತ್ಯಾಜ್ಯಗಳನ್ನು ಇದು ನದಿಗೆ, ಅಂದ್ರೆ ನದಿ ಹೇಳಿದ್ರೆ ನಮ್ಮ ಜನರಿಗೆ ಒಂದು ಡಂಪಿಂಗ್ ಕಸದ ತೊಟ್ಟಿ ಅಂತ ಆಗಿಬಿಟ್ಟಿದೆ. ಇದೇ ನಮ್ಮ ದುರಂತ. ನಾವು ಯಾವತ್ತಿಗೂ ಪಶ್ಚಿಮ ಘಟ್ಟ, ಇಲ್ಲಿಯ ನದಿಗಳನ್ನು, ಇಲ್ಲಿಯ ಮೂಲವನ್ನು, ಇಲ್ಲಿಯ ಮಳೆಕಾಡನ್ನು ನಮ್ಮದೇ ಬದುಕಿನ ಚೇತನ ಶಕ್ತಿ ಇದನ್ನು ಉಳಿಸಬೇಕು, ಮುಂದಿನ ಭವಿಷ್ಯಕ್ಕೆ ಬೆಳೆಸಬೇಕು ಅಂತ ಮನೋಭಾವ ಇದ್ದಿದ್ರೆ ಇದು ಈ ತರ ಆಗ್ತಿಲ್ಲ ಇತ್ತು. ಇದು ನಮ್ಮ ದುರಂತ. ಇದು ಕಾಡಿನಲ್ಲಿ ಏನಾದ್ರೂ ಪಾರ್ಟಿ ಮಾಡೋರು, ಇಲ್ಲಿ ಬಂದು ಡಿಜೆ ಮಾಡೋರು, ಇಂಥವ್ರು ಕಾಡಿಗೆ ಬಹಳ ಅಪಾಯಕಾರಿ. ಇಂಥವ್ರು ಕಾಡಿಗೆ ಬರದ ನಾಡಲ್ಲಿ ಎಲ್ಲಿ ಡಿಜೆ ಮಾಡಿಕೊಂಡು ಗಮ್ಮತ್ತು ಮಾಡೋದು. ಯಾಕೆಂದ್ರೆ ಇಂಥವರಿಂದ ಕಾಡಿಗೆ ಇವತ್ತು ಅಪಾಯ ಆಗ್ತಾ ಉಂಟು.